ಯಾದಗಿರಿನಲ್ಲಿ ನಡೆದ ಮಾದಿಗ-ಸಮಗಾರ-ಮಚಗಾರ-ಡೊಹರ-ಡಕ್ಕಲಿಗ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ಯಾದಗಿರಿ ಜಿಲ್ಲೆ ವತಿಯಿಂದ ಯಾದಗಿರಿ ಮತ್ತು ಗುರುಮಠಕಲ್ ಮತಕ್ಷೇತ್ರದ ಶಾಸಕರ ಮನೆ ಮುಂದೆ ತಮಟೆ ಚಳುವಳಿ ಪ್ರತಿಭಟನೆಯ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಮಾದಿಗ ಮತ್ತು ಮಾದಿಗ ಉಪಜಾತಿಗಳ ಸಂಘಟನೆಗಳ ಒಕ್ಕೂಟ ವತಿಯಿಂದ ಸುಪ್ರೀಂ ಕೋರ್ಟ್ ತೀರ್ಪನ್ನು ಗೌರವಿಸಿ ಚಳಿಗಾಲದ ಬೆಳಗಾವಿ ಅಧಿವೇಶನದಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನ ಜಾರಿಗೊಳಿಸಲು ಗುರುಮಿಟ್ಕಲ್ ಮತಕ್ಷೇತ್ರದ ಶಾಸಕ ಶರಣಗೌಡ ಕಂದಕೂರ್ ಮತ್ತು ಯಾದಗಿರಿ ಕ್ಷೇತ್ರದ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರಿಗೆ ಸದನದಲ್ಲಿ ಮಾದಿಗ ಮತ್ತು ಉಪಜಾತಿಗಳ ಪರ ಧ್ವನಿ ಎತ್ತಲು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ನೂರಾರು ಜನ ಮಾದಿಗ ದಂಡೋರ ಸಮಾಜದವರು ತಮಟೆ ಬಾರಿಸುವ ಮುಖಾಂತರ ಪ್ರತಿಭಟನೆ ಮಾಡುತ್ತಾ
ಹೋರಾಟ ಸಮಿತಿಯಿಂದ ಬೇಡಿಕೆಯಲ್ಲಿ ತಮ್ಮ ಒಂದು ಬೇಡಿಕೆಯನ್ನು ಸಲ್ಲಿಸಲು ತಾವೀಗಾಗಲೇ ಬಂದಿರತಕ್ಕಂಥದ್ದು. ಬಹುತೇಕ ಯಾದಗಿರಿ ಮತ್ತು ಗುರುಮಿಟ್ಕಲ್ನ ಜಿಲ್ಲೆಯ ಎಲ್ಲ ಹಿರಿಯರು, ಪದಾಧಿಕಾರಿಗಳು ಮತ್ತು ಯುವಕ ಸ್ನೇಹಿತರು ತಾವೆಲ್ಲ ಏನು ಬಂದು ಮನವಿಯನ್ನು ಏನು ಮಾಡಿದ್ದೀರಿ. ಖಂಡಿತವಾಗಿಯೂ ಯಾಕಂದ್ರೆ ಹದಿನಾರನೇ ತಾರೀಕಿಂದ ಮೂರು ದಿನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಅಂತ ತಿಳ್ಕೊಂಡೇನು ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ನಿನ್ನೆ ಬಹಳ ಹೊತ್ತು ಕೆ ಎಚ್ ಮುನಿಯಪ್ಪ ಅವ್ರ ಜೊತೆ ನಾನು ಈ ವಿಷಯನ ಈಗಾಗಲೇ ಸಾಮಾನ್ಯವ್ರಿಗೆ ಹೇಳ್ತಿದ್ದೆ, ಯಾವ ರೀತಿ ವಿಷಯಗಳನ್ನು ಚರ್ಚೆ ಮಾಡಬೇಕು ಏನೇನು ಅಂತ ತಿಳ್ಕೊಂಡು ಮಾತಾಡಿದ್ದಿದೆ. ನಾನು ಒಂದು ಜಾತಿ ಅನ್ನೋದಕ್ಕಿಂತ ನಾನು ಯಾವತ್ತೂ ನಿಮ್ಮ ಒಂದು ಅಣ್ಣ ತಮ್ಮ ಆಗಿ ನಿಮ್ಮ ಜೊತೆಗೆ ಯಾವತ್ತೂ ಇರ್ತೀನಿ, ನಿಮ್ಮ ಧ್ವನಿಯಾಗಿ ಇರ್ತೀನಿ. ಅಲ್ಲಿ ಅವಕಾಶ ಯಾವ ರೀತಿ ನಮ್ಗೆ ಶಾಸಕರಿಗೆ ಮಾತಾಡೋಕೆ ಅವಕಾಶ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಈ ಘಟನೆಗಳಾದಾಗ ಮಾತಾಡೋಕೆ ಅವಕಾಶ ಸರ್ವೇ ಸಾಮಾನ್ಯವಾಗಿ ಕೊಡ್ತಾರ. ಆವತ್ತು ಕೊಟ್ಟಿರ್ತಕ್ಕಂಥ ದಿನ ನಿಮ್ಮ ಪರವಾಗಿ ಧ್ವನಿಯಾಗಿ ಮಾತಾಡ್ತೀನಿ. ಮತ್ತು ನೀವೇನು ಪ್ರತಿಭಟನೆ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳ್ತೀರಿ, ಅವತ್ತು ಸಹ ನಮ್ಮ ಒಂದು ಕ್ವಶನ್ಗಳು ಏನು ಇದ್ದಿಲ್ಲ ಅಂದ್ರೆ, ಯಾಕಂದ್ರೆ ಅವತ್ತೇ ಉತ್ತರ ಕರ್ನಾಟಕದ ಮೊದಲನೇ ಬಾರಿ ಶಾಸಕರ ಆಯ್ಕೆ ಆದವರು ಚರ್ಚೆ ಸಹ ಅವತ್ತೇ ಸೋಮವಾರ ಇದೆ. ನಂದೇ ಮೊದಲಿಗಿತ್ತು ಅಂತಂದ್ರೆ ಮುಗಿಸ್ಕೊಂಡು ಬಂದು ತಮಗ ಬೆಂಬಲ ಕೊಡ್ತಕ್ಕಂಥದ್ದು ನನ್ನ ಕರ್ತವ್ಯ ಇದೆ. ಖಂಡಿತವಾಗಿಯೂ ನಾನು ಬೆಂಬಲವನ್ನ ಯಾವತ್ತೂ ತಮ್ಮ ಜೊತೆಗಿದೆ, ತಮ್ಮ ಜೊತೆಗೆ ಇರ್ತೀನಿ, ತಮ್ಮ ಜೊತೆಗೆ ಹೋಗ್ತೀನಿ. ಹಾಗಾಗಿ ನಿಮ್ಮ ಒಂದು ಹೋರಾಟಕ್ಕ ನಮ್ಮ ಬೆಂಬಲ ಇದೆ. ಮೊನ್ನೆ ಕಾಶ್ಯಪುರೆ ನಾವು ಕೆಟ್ಟದ್ದು ಅನುಭವಿಸಿರ್ತಕ್ಕಂಥದ್ದು ಇಡೀ ಜಿಲ್ಲೆಯಾಗ ಯಾರು ಕೆಟ್ಟದ್ದು ಅನುಭವಿಸಿಲ್ಲ. ಇನ್ನೇನಣ್ಣ ಕೆಟ್ಟದಾಗುತ್ತೆ? ಬೇಡ, ಇಲ್ಲ, ಯಾಕಂದ್ರೆ ಅಣ್ಣ ಏನಾಗ್ತದ ಅಲ್ಲ ಅಲ್ಲ ಅಲ್ಲಿ ಈಗ ಮೊನ್ನೆ ಯಾರೋ.
ಶಾಸಕರ ಮನೆಯ ಮುಂದೆ ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಿದರು. D K Devendra, C nine Kannada, Yadgir.